ನಿಮ್ಮ ಮೊದಲನೆಯ ಪ್ರಶ್ನೆ, ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನವನ್ನು ಬಳಸುವ ದೇಶ ಯಾವುದು? Option A Australia, option B Russia, option C China, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾವು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನವನ್ನು ಬಳಸುವ ದೇಶವಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಮನೆಗೆ ಯಾವ ಜೀವಿ ಬಂದರೆ ಲಕ್ಷ್ಮೀದೇವಿ ಬಂದಂತೆ? ಆಪ್ಷನ್ ಎ ಜಿರಳೆ, ಆಪ್ಷನ್ ಬಿ ನೊಣ, ಆಪ್ಷನ್ ಸಿ ಇರುವೆ, ಆಪ್ಷನ್ ಡಿ ಕಪ್ಪೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪೆ ಮನೆಗೆ ಬಂದರೆ ಲಕ್ಷ್ಮೀದೇವಿ ಬಂದಂತೆ. ನಿಮ್ಮ ಮೂರನೆಯ ಪ್ರಶ್ನೆ, ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಮರಿಯನ್ನು ಪಡೆಯುವ ಪಕ್ಷಿಯ ಹೆಸರೇನು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಗುಬ್ಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಗಿಲೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕಪ್ಪೆ ಚಿಪ್ಪುಗಳು ಎಷ್ಟು ವರ್ಷಗಳಷ್ಟು ಸಮಯ ಬದುಕಬಲ್ಲವು? ಆಪ್ಷನ್ ಎ ಇನ್ನೂರೈವತ್ತು ವರ್ಷಗಳ ಕಾಲ, ಆಪ್ಷನ್ ಬಿ ನೂರು ವರ್ಷಗಳ ಕಾಲ, ಆಪ್ಷನ್ ಸಿ ಇಪ್ಪತ್ತೈದು ವರ್ಷಗಳ ಕಾಲ, ಆಪ್ಷನ್ ಡಿ ನಾಲ್ಕುನೂರು ವರ್ಷಗಳ ಕಾಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಾಲ್ಕುನೂರು ವರ್ಷಗಳ ಕಾಲ. ನಿಮ್ಮ ಐದನೆಯ ಪ್ರಶ್ನೆ, ಭಾರತೀಯ ಕರೆನ್ಸಿಯಲ್ಲಿ ಮುದ್ರಿಸಲಾದ ಗಾಂಧಿಯ ಫೋಟೋವನ್ನು ಯಾವಾಗ ತೆಗೆಯಲಾಯಿತು? ಆಪ್ಷನ್ ಎ ಎರಡು ಸಾವಿರದ ಎಂಟು, ಆಪ್ಷನ್ ಬಿ ಎರಡು ಸಾವಿರದ ಒಂಬತ್ತು, ಆಪ್ಷನ್ ಸಿ ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ ಡಿ ಎರಡು ಸಾವಿರದ ಆರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ನಿಮ್ಮ ಆರನೆಯ ಪ್ರಶ್ನೆ, ನಮ್ಮ ಬಾಯಿ ಒಂದು ದಿನಕ್ಕೆ ಎಷ್ಟು ಉಗುಳನ್ನು ಉತ್ಪತ್ತಿ ಮಾಡುತ್ತದೆ? ಆಪ್ಷನ್ ಎ ಇಪ್ಪತ್ತೈದು ಲೀಟರ್, ಆಪ್ಷನ್ ಬಿ ಹತ್ತು ಲೀಟರ್, ಆಪ್ಷನ್ ಸಿ ಐದು ಲೀಟರ್, ಆಪ್ಷನ್ ಡಿ ಒಂದು ಲೀಟರ್.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ಲೀಟರ್ ಉಗುಳನ್ನು ಉತ್ಪತ್ತಿ ಮಾಡುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಜೇನು ಹುಳುಗಳು ಒಂದು ಕೆ ಜಿ ಜೇನುತುಪ್ಪವನ್ನು ಉತ್ಪಾದಿಸಬೇಕಾದರೆ ಎಷ್ಟು ಲಕ್ಷ ಹೂವುಗಳಿಂದ ರಸವನ್ನು ಹೀರಬೇಕು? ಆಪ್ಷನ್ ಎ ಆಪ್ಷನ್ ಬಿ ಹತ್ತು ಲಕ್ಷ, ಆಪ್ಷನ್ ಸಿ ಐದು ಲಕ್ಷ, ಆಪ್ಷನ್ ಡಿ ನಲವತ್ತು ಲಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಲವತ್ತು ಲಕ್ಷ ಹೂಗಳಿಂದ ರಸವನ್ನು ಹೀರಬೇಕು. ನಿಮ್ಮ ಎಂಟನೆಯ ಪ್ರಶ್ನೆ, ಬುಧವಾರ ಹುಟ್ಟಿದವರ ಸ್ವಭಾವ ಹೇಗಿರುತ್ತದೆ? ಆಪ್ಷನ್ ಎ ಆಲಸಿಗಳು, ಆಪ್ಷನ್ ಬಿ ಕೋಪಿಷ್ಠರು, ಆಪ್ಷನ್ ಸಿ ಬುದ್ಧಿವಂತರು, ಆಪ್ಷನ್ ಡಿ ಧೈರ್ಯವಂತರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬುಧವಾರ ಹುಟ್ಟಿದವರು ಆಲಸಿಗಳಾಗಿರುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಗುರುವಾರ ಯಾವುದನ್ನು ಸೇವಿಸಿದರೆ ಒಳ್ಳೆಯದು? ಆಪ್ಷನ್ ಎ ಕಡಲೆಯನ್ನು, ಆಪ್ಷನ್ ಬಿ ಹೆಸರುಬೇಳೆಯನ್ನು, ಆಪ್ಷನ್ ಸಿ ರಾಗಿಯನ್ನು, ಆಪ್ಷನ್ ಡಿ ಗೋಧಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಡಲೆಯನ್ನು ಸೇವಿಸಿದರೆ ಒಳ್ಳೆಯದು. ನಿಮ್ಮ ಹತ್ತನೆಯ ಪ್ರಶ್ನೆ, ಆರು ದಿನಗಳಷ್ಟು ಸಮಯ ನೀರಿನೊಳಗೆ ಉಸಿರಾಡದೆ ಬದುಕಬಲ್ಲ ಜೀವಿ ಯಾವುದು? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಜಿರಳೆ, ಆಪ್ಷನ್ ಸಿ ಸೊಳ್ಳೆ, ಆಪ್ಷನ್ ಡಿ ಏಡಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೇಳು ನೀರಿನೊಳಗೆ ಉಸಿರಾಡದೆ ಬದುಕಬಲ್ಲ ಜೀವಿಯಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಅತಿ ಹೆಚ್ಚು ಇಂಗ್ಲಿಷ್ ಮಾತನಾಡುವ ದೇಶಗಳಲ್ಲಿ ಯಾವ ದೇಶ ಮೊದಲ? A America, option B China, option C Russia, option D Japan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕವು ಮೊದಲನೆಯ ಸ್ಥಾನದಲ್ಲಿದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಕಣ್ಣಿನ ಹುಬ್ಬುಗಳ ನಡುವೆ ಇರುವ ಅಂತರವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಗ್ಲಬೆಲ್ಲಾ, ಆಪ್ಷನ್ ಬಿ ಅಪಧಮನಿ, ಆಪ್ಷನ್ ಸಿ ಕಪಾಲ, ಆಪ್ಷನ್ ಡಿ ಮೆಡುಲ್ಲಾ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗ್ಲಬೆಲ್ಲ ಎಂದು ಕರೆಯಲಾಗುತ್ತದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಮದುವೆಯಾದ ಹೆಣ್ಣು ಮಕ್ಕಳು ಕುಂಕುಮ ಹಚ್ಚದಿದ್ದರೆ ಏನಾಗುತ್ತದೆ? ಆಪ್ಷನ್ ಎ ಪತಿಗೆ ಕಷ್ಟ, ಆಪ್ಷನ್ ಬಿ ಜಗಳ, ಆಪ್ಷನ್ ಸಿ ಅನಾರೋಗ್ಯ, ಆಪ್ಷನ್ ಡಿ ಆರ್ಥಿಕ ನಷ್ಟ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪತಿಗೆ ಕಷ್ಟ ಬರುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮನೆಯಲ್ಲಿ ಜಿರಳೆ ಹೆಚ್ಚಾಗಿದ್ದರೆ ಏನರ್ಥ? ಆಪ್ಷನ್ ಎ ಧನ ನಷ್ಟ, ಆಪ್ಷನ್ ಬಿ ಧನ ಲಾಭ, ಆಪ್ಷನ್ ಸಿ ಅಪಘಾತ, ಆಪ್ಷನ್ ಡಿ ಅಶುಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಧನ ನಷ್ಟವಾಗುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಪರ್ಸಲ್ಲಿ ಏನನ್ನು ಇಟ್ಟುಕೊಂಡರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಬಿ ನವಿಲುಗರಿ, ಆಪ್ಷನ್ ಸಿ ಜೀರಿಗೆ, ಆಪ್ಷನ್ ಡಿ ಸಾಸಿವೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಕಿಯನ್ನು ಇಟ್ಟುಕೊಂಡರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ಹದಿನಾರನೆಯ ಪ್ರಶ್ನೆ, ನವಿಲುಗರಿಯನ್ನು ಇಟ್ಟುಕೊಂಡರೆ ಏನಾಗುತ್ತದೆ? ಆಪ್ಷನ್ ಎ ಧನ ಲಾಭವಾಗುತ್ತದೆ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಸಿ ಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಡಿ ಅಶುಭ ಘಟನೆ ನಡೆಯುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಧನಲಾಭವಾಗುತ್ತದೆ. ನಿಮ್ಮ ಹದಿನೇಳನೆಯ ಪ್ರಶ್ನೆ, ಯಾವುದನ್ನು ಪುಸ್ತಕದ ಒಳಗೆ ಇಟ್ಟರೆ ವಿದ್ಯಾವಂತರಾಗುತ್ತಾರೆ? ಆಪ್ಷನ್ ಎ ನವಿಲುಗರಿಯನ್ನು, ಆಪ್ಷನ್ ಬಿ ಕಾಗೆಗರಿಯನ್ನು, ಆಪ್ಷನ್ ಸಿ ಕೋಳಿಗರಿಯನ್ನು, ಆಪ್ಷನ್ ಡಿ ಗುಬ್ಬಿಗರಿಯನ್ನು.
ಸರಿಯಾದ ಉತ್ತರ ಆಪ್ಷನ್ ಎ ನವಿಲುಗರಿಯನ್ನು ಇಟ್ಟರೆ ವಿದ್ಯಾವಂತರಾಗುತ್ತಾರೆ. ನಿಮ್ಮ ಹದಿನೆಂಟನೆಯ ಪ್ರಶ್ನೆ, ಇಂದ್ರನ ಮಡದಿ ಯಾರು? Option A Shachidevi, option B Nagaveni, option C Rati, option D Sulochana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶಚಿದೇವಿ. ನಿಮ್ಮ ಹತ್ತೊಂಬತ್ತನೆಯ ಪ್ರಶ್ನೆ, ಮುಟ್ಟಾದ ಹುಡುಗಿಯರು ಎಷ್ಟು ದಿನ ತಲೆಗೆ ಸ್ನಾನವನ್ನು ಮಾಡಬೇಕು? ಆಪ್ಷನ್ ಎ ಏಳು ದಿನಗಳ ಕಾಲ, ಆಪ್ಷನ್ ಬಿ ಮೂರು ದಿನಗಳ ಕಾಲ, ಆಪ್ಷನ್ ಸಿ ಒಂದು ದಿನಗಳ ಕಾಲ, ಆಪ್ಷನ್ ಡಿ ನಾಲ್ಕು ದಿನಗಳ ಕಾಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಏಳು ದಿನಗಳ ಕಾಲ ಮುಟ್ಟಾದ ಹುಡುಗಿಯರು ತಲೆಗೆ ಸ್ನಾನವನ್ನು ಮಾಡಬೇಕು. ನಿಮ್ಮ ಇಪ್ಪತ್ತನೆಯ ಪ್ರಶ್ನೆ, ವರಮಹಾಲಕ್ಷ್ಮಿ ಹಬ್ಬದಂದು ಯಾವ ದೇವಸ್ಥಾನಕ್ಕೆ ಹೋಗಬೇಕು? ಆಪ್ಷನ್ ಎ ಶಿವ ದೇವಸ್ಥಾನಕ್ಕೆ, ಆಪ್ಷನ್ ಬಿ ವಿಷ್ಣು ದೇವಸ್ಥಾನಕ್ಕೆ, ಆಪ್ಷನ್ ಸಿ ಹನುಮಂತನ ದೇವಸ್ಥಾನಕ್ಕೆ, ಆಪ್ಷನ್ ಡಿ ಶನಿಯ ದೇವಸ್ಥಾನಕ್ಕೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ವಿಷ್ಣು ದೇವಸ್ಥಾನಕ್ಕೆ ಹೋಗಬೇಕು. ನಿಮ್ಮ ಇಪ್ಪತ್ತೊಂದನೆಯ ಪ್ರಶ್ನೆಯು ಹೀಗಿದೆ, ಮ್ಯಾಗಿಯಲ್ಲಿ ಯಾವ ಪ್ರಾಣಿಯ ಕೊಬ್ಬನ್ನು ಹಾಕಿರುತ್ತಾರೆ? ಆಪ್ಷನ್ ಎ ಕುರಿಯ ಕೊಬ್ಬನ್ನು, ಆಪ್ಷನ್ ಬಿ ಕೋಳಿಯ ಕೊಬ್ಬನ್ನು, ಆಪ್ಷನ್ ಸಿ ಹಂದಿಯ ಕೊಬ್ಬನ್ನು, ಆಪ್ಷನ್ ಆಪ್ಷನ್ ಡಿ ಹಾವಿನ ಕೊಬ್ಬನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಇಪ್ಪತ್ತೆರಡನೆಯ ಪ್ರಶ್ನೆಯು ಹೀಗಿದೆ, ಜನಕರಾಜನ ಸಹೋದರನ ಹೆಸರೇನು? Option A Sitadhwaja, option B Kushadhwaja, option C Lavadhwaja, option D Mithiraja.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುಶಧ್ವಜ. ನಿಮ್ಮ ಇಪ್ಪತ್ತ ಮೂರನೆಯ ಪ್ರಶ್ನೆ, ಹೆಂಡತಿಯ ಯಾವ ಭಾಗ ಗಂಡನ ಪಾದಕ್ಕೆ ತಾಗಬಾರದು? ಆಪ್ಷನ್ ಎ ಹೊಟ್ಟೆ, ಆಪ್ಷನ್ ಬಿ ಕುತ್ತಿಗೆ, ಆಪ್ಷನ್ ಸಿ ಬೆನ್ನು, ಆಪ್ಷನ್ ಡಿ ಕೂದಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುತ್ತಿಗೆ. ನಿಮ್ಮ ಇಪ್ಪತ್ತ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ. ದ್ರೌಪದಿಯನ್ನು ಅವಳ ಕೂದಲಿನಿಂದ ಹಿಡಿದು ಆಸ್ಥಾನಕ್ಕೆ ಎಳೆದು ತಂದವರು ಯಾರು? Option A Duryodhana, option B Dushasana, option C Karna, option D Vidura. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದುಶ್ಯಾಸನ. ನಿಮ್ಮ ಇಪ್ಪತ್ತೈದನೆಯ ಪ್ರಶ್ನೆಯು ಹೀಗಿದೆ. ಕರ್ನಾಟಕದ ಕಾಶ್ಮೀರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಮಂಗಳೂರನ್ನು, ಆಪ್ಷನ್ ಬಿ ಕೊಡಗನ್ನು, ಆಪ್ಷನ್ ಸಿ ಮಂಡ್ಯವನ್ನು, ಆಪ್ಷನ್ ಡಿ ಮೈಸೂರನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುತ್ತಾರೆ. ನಿಮ್ಮ ಇಪ್ಪತ್ತಾರನೆಯ ಪ್ರಶ್ನೆಯು ಹೀಗಿದೆ. ಹಿಂದಿನ ಕಾಲದಲ್ಲಿ ಯಾರು ಆಚರಣೆಯನ್ನು ಪಾಲಿಸುತ್ತಿದ್ದರು? ಆಪ್ಷನ್ ಎ ಮಹಿಳೆಯರು, ಆಪ್ಷನ್ ಬಿ ಮಕ್ಕಳು, ಆಪ್ಷನ್ ಸಿ ಅಜ್ಜಿಯರು, ಆಪ್ಷನ್ ಡಿ ಅಜ್ಜಂದಿರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಹಿಳೆಯರು ಹಿಂದಿನ ಕಾಲದಲ್ಲಿ ಆಚರಣೆಯನ್ನು ಪಾಲಿಸುತ್ತಿದ್ದರು. ನಿಮ್ಮ ಇಪ್ಪತ್ತ ಏಳನೆಯ ಪ್ರಶ್ನೆಯು ಹೀಗಿದೆ. ರಾಧಿಕಾ ಪಂಡಿತ್ ಯಾವಾಗ ಜನಿಸಿದರು? ಆಪ್ಷನ್ ಎ ಮಾರ್ಚ್ ಏಳರಂದು, ಆಪ್ಷನ್ ಬಿ ಮೇ ಆರರಂದು, ಆಪ್ಷನ್ ಸಿ ಮಾರ್ಚ್ ಐದರಂದು, ಆಪ್ಷನ್ ಡಿ ಮೇ ಹತ್ತರಂದು.
ಸರಿಯಾದ ಉತ್ತರ ಆಪ್ಷನ್ ಎ ಮಾರ್ಚ್ ಏಳರಂದು ರಾಧಿಕಾ ಪಂಡಿತ್ ಅವರು ಜನಿಸಿದರು. ನಿಮ್ಮ ಇಪ್ಪತ್ತ ಎಂಟನೆಯ ಪ್ರಶ್ನೆಯು ಹೀಗಿದೆ: ಪ್ರಪಂಚದ ಶ್ರೀಮಂತ ವ್ಯಕ್ತಿ ಎಂದು ಯಾರನ್ನು ಕರೆಯುತ್ತಾರೆ? Option A Bill Gates, option B Tata, option C Ambani, option D Berg. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಿಲ್ ಗೇಟ್ಸ್ ರವರನ್ನು ಪ್ರಪಂಚದ ಶ್ರೀಮಂತ ವ್ಯಕ್ತಿ ಎಂದು ಕರೆಯುತ್ತಾರೆ. ನಿಮ್ಮ ಇಪ್ಪತ್ತೊಂಬತ್ತನೆಯ ಪ್ರಶ್ನೆಯು ಹೀಗಿದೆ: ಬೇರೆಯವರ ಬಗ್ಗೆ ಚಾಡಿಯನ್ನು ಹೇಳಿದರೆ ಮೆದುಳಲ್ಲಿ ಏನು ತುಂಬುತ್ತದೆ? Option A negativity, option B positivity, option C ತಾಳ್ಮೆ, ಆಪ್ಷನ್ ಡಿ ದುಃಖ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನೆಗೆಟಿವಿಟಿಯು ತುಂಬುತ್ತದೆ. ನಿಮ್ಮ ಮೂವತ್ತನೆಯ ಪ್ರಶ್ನೆಯು ಹೀಗಿದೆ: ಕಾಲ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳುವುದರಿಂದ ಯಾರು ಕೋಪಗೊಳ್ಳುತ್ತಾರೆ? Option A option B Parvati Devi, option C Saraswati, option D Gauri. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಲಕ್ಷ್ಮೀದೇವಿ. ನಿಮ್ಮ ಮೂವತ್ತ ಒಂದನೆಯ ಪ್ರಶ್ನೆಯು ಹೀಗಿದೆ: ಯಾವ ಜೀವಿಯ ಕಣ್ಣನ್ನು ತಿಂದರೆ ನೂರು ವರ್ಷಗಳ ಕಾಲ ಬದುಕುತ್ತಾರೆ? ಆಪ್ಷನ್ ಎ ಮನುಷ್ಯನ ಕಣ್ಣನ್ನು ತಿಂದರೆ, ಆಪ್ಷನ್ ಬಿ ಹಂದಿಯ ಕಣ್ಣನ್ನು ತಿಂದರೆ, ಆಪ್ಷನ್ ಸಿ ಮೀನಿನ ಕಣ್ಣನ್ನು ತಿಂದರೆ, ಆಪ್ಷನ್ ಡಿ ಬೆಕ್ಕಿನ ಕಣ್ಣನ್ನು ತಿಂದರೆ. ಆಪ್ಷನ್ ಸಿ ಮೀನಿನ ಕಣ್ಣನ್ನು ತಿಂದರೆ ನೂರು ವರ್ಷಗಳ ಕಾಲ ಬದುಕುತ್ತಾರೆ. ನಿಮ್ಮ ಮೂವತ್ತ ಎರಡನೆಯ ಪ್ರಶ್ನೆಯು ಹೀಗಿದೆ: ಪ್ರಪಂಚದ ಎಷ್ಟು ಶೇಕಡ ಮಾವಿನ ಹಣ್ಣನ್ನು ಭಾರತ ಬೆಳೆಯುತ್ತದೆ? ಆಪ್ಷನ್ ಎ ಹತ್ತು ಪರ್ಸೆಂಟ್, ಆಪ್ಷನ್ ಬಿ ಇಪ್ಪತ್ತೆರಡು ಪರ್ಸೆಂಟ್, ಆಪ್ಷನ್ ಸಿ ನಲವತ್ತೈದು ಪರ್ಸೆಂಟ್, ಆಪ್ಷನ್ ಡಿ ಮೂವತ್ತು ಪರ್ಸೆಂಟ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೈದು ಪರ್ಸೆಂಟ್. ನಿಮ್ಮ ಮೂವತ್ತ ಮೂರನೆಯ ಪ್ರಶ್ನೆ, ಯಾವ ದೇಶವು ಕೋತಿಗಳು ಸೇವೆ ಸಲ್ಲಿಸುವ ರೆಸ್ಟೋರೆಂಟನ್ನು ಹೊಂದಿದೆ? Option A Russia, option B America, option C Japan, option D Bharat. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ನಿಮ್ಮ ಮೂವತ್ತ ನಾಲ್ಕನೆಯ ಪ್ರಶ್ನೆ, ಹನುಮಂತನು ಯಾವ ದೇವರ ಅವತಾರ? ಆಪ್ಷನ್ ಎ ರಾಮನ ಅವತಾರ, ಆಪ್ಷನ್ ಬಿ ಗಣಪತಿಯ ಅವತಾರ, ಆಪ್ಷನ್ ಸಿ ಶಿವನ ಅವತಾರ, ಆಪ್ಷನ್ ಡಿ ವಿಷ್ಣುವಿನ ಅವತಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶಿವನ ಅವತಾರ. ನಿಮ್ಮ ಮೂವತ್ತೈದನೆಯ ಪ್ರಶ್ನೆಯು ಹೀಗಿದೆ: ನೀಲಿ ಬಣ್ಣದ ಗುಲಾಬಿ ಎಲ್ಲಿ ಕಾಣಸಿಗುತ್ತದೆ? ಆಪ್ಷನ್ ಎ ಚೀನಾದಲ್ಲಿ, ಆಪ್ಷನ್ ಬಿ ರಷ್ಯಾದಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಅಮೆರಿಕಾದಲ್ಲಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್ನಲ್ಲಿ. ನಿಮ್ಮ ಮೂವತ್ತಾರನೆಯ ಪ್ರಶ್ನೆಯು ಹೀಗಿದೆ: ಮನುಷ್ಯರಿಗಿಂತಲೂ ಹೆಚ್ಚು ಬುದ್ಧಿವಂತ ಜೀವಿ ಯಾವುದು? ಆಪ್ಷನ್ ಎ Hamsa, option B ಕೋಗಿಲೆ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪಾರಿವಾಳ. ನಿಮ್ಮ ಮೂವತ್ತ ಏಳನೆಯ ಪ್ರಶ್ನೆಯು ಹೀಗಿದೆ: ಅತ್ಯಂತ ಸಿಹಿಯಾದ ಹಣ್ಣಿನ ಹೆಸರೇನು? ಆಪ್ಷನ್ ಎ ಮೂಸಂಬಿ, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಅಂಜೀರ, ಆಪ್ಷನ್ ಡಿ ದ್ರಾಕ್ಷಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಜೀರವನ್. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಮೊದಲು ಸೂರ್ಯಾಸ್ತವಾಗುತ್ತದೆ? ಆಪ್ಷನ್ ಎ ಕೇರಳದಲ್ಲಿ, ಆಪ್ಷನ್ ಬಿ ಮುಂಬೈನಲ್ಲಿ, ಆಪ್ಷನ್ ಸಿ ಅರುಣಾಚಲ ಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅರುಣಾಚಲ ಪ್ರದೇಶದಲ್ಲಿ ಮೊದಲು ಸೂರ್ಯಾಸ್ತವಾಗುತ್ತದೆ. ನಿಮ್ಮ ಮೂವತ್ತೊಂಬತ್ತನೆಯ ಪ್ರಶ್ನೆಯು ಹೀಗಿದೆ: ಪ್ಲಾಸ್ಟಿಕ್ ಕುರ್ಚಿಯಲ್ಲಿ ಹೆಚ್ಚು ಕಾಲ ಕುಳಿತರೆ ಯಾವ ಕಾಯಿಲೆ ಬರುತ್ತದೆ? Option A cholera, option B ಮೆದುಳು ಜ್ವರ, ಆಪ್ಷನ್ ಸಿ ಮೂಲವ್ಯಾಧಿ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂಲವ್ಯಾಧಿ. ನಿಮ್ಮ ನಲವತ್ತನೆಯ ಪ್ರಶ್ನೆ, ಆರು ದಿನಗಳವರೆಗೆ ಉಸಿರಾಡದೆ ಬದುಕಬಲ್ಲ ಜೀವಿಯ ಹೆಸರೇನು? ಆಪ್ಷನ್ ಎ ಏಡಿ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಒಂಟೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚೇಳು.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.